ಮುಕ್ತಿ ಮೂಲೋ ಗುರು ಕೃಪಾ.
ಹೌದು.
ಅಖಿಲಾಂಡ ಕೋಟಿಯ ಬ್ರಹ್ಮಾಂಡ ನಾಯಕ, ಸರ್ವತ್ರ ದೋಷ ನಹಿತನಾಗಿರ್ತಕ್ಕಂಥ
ಯಾರಿಪ್ಪ?
14 ಲೋಕಗಳೆಲ್ಲ ತನ್ನ ಕುಕ್ಷದಲ್ಲಿಟ್ಟುಕೊಂಡು ಸಂರಕ್ಷಣೆ ಮಾಡುತ್ತಿರುವಂತ
ಯಾರಿಪ್ಪ?
ಮಕಣಾಪುರ ನೆಲಮನೆಯಲ್ಲಿ ವಾಸ ಮಾಡಿದ ಸಿದ್ಧರ ಗುರು ಸೋಮೇಶ್ವರನ ಕರ್ತೃತ್ವ ಗದಿಗೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ,
ಹೌದು.
ಹಾಗೂ ಆತನ ಪ್ರಿಯ ಶಿಷ್ಯ ಜಗದೊಡೆಯ ಸಪ್ತ ಜನ್ಮದಲ್ಲಿ ಗುರು ಸೇವೆಯನ್ನು ಮಾಡಿಕೊಂಡು ಗುರುವಿನ ಕರ್ಕೊಂಡು ಮರ್ತ್ಯ ಲೋಕಕ್ಕೆ ಬರುವಂತಹ ಸಂದರ್ಭದೊಳಗ ನನ್ನ ಯೋಗ್ಯನಾದ ಅಮ್ಮಸಿದ್ಧ ಮುತ್ಯ ಗುರುವಿನ ಹತ್ಯೆಟ್ಟಿಂದ ಏನೇನು ತಂದ ಅಂತ ಕೇಳಿದರ,
ಯಾರಿಪ್ಪ? ಏನೇನು ತಂದ್ರಿಪ್ಪ?
ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಭಾಗ್ಯ, ಬಂಜಿಗೆ ತೋಟ್ಲ, ಮಳಿ ಖೇಲ, ಬೆಳಿ ಖೇಲ, ಕಾಮಧೇನು ಕಲ್ಪವೃಕ್ಷ, ಸಂಗಾಟ ಗುರುವಿನ ಕರ್ಕೊಂಡು ಸಾವಿರಾರಿನ ಭೂತಾಳಿಸಿದನ್ನ ಕರ್ಕೊಂಡು ಶಿವಂಪುರ ಹಟ್ಟಿ ಒಳಗೆ ಶಿವನಿಗಿಟ್ಟು ಮೂಲ ಪೀಠ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಹಗ್ಗ ಕೋಲಗಳಿಂದ ಅಂತರ್ಲೆ ಕಂಬಳ ಡೇರೆವನ್ನು ಹೊಡೆದು ವಾಸನ್ನ ಗೈದಿರ್ತಕ್ಕಂಥ ತಂದೆನಾದ ಅಮೋಘ ಸಿದ್ಧನ ಪಾದಕ್ಕೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಹೌದು. ಹೌದು. ಕರ್ಕೊಂಡು ಹೌದು. ಯಾರಿಪ್ಪ? ಸಲ್ಲಿಸುತ್ತ
ಯಾವ ಅಮಸಿದ್ಧನ ಮಾಯದ ಮಗನಾಗಿರ್ತಕ್ಕಂಥ ಗಂಗಿನಾಡದ ಗೌಡ, ಆರ್ಯನಾಡದ ಅರಸ, ಏಳು ಮಠದ ಒಡೆಯ, ನನ್ನ ಸೃಷ್ಟಿಕರ್ತ ಮಾಧುಲಿಂಗ.
ಯಾರಿಪ್ಪ? ಹೌದು.
ಆ ಮಾಧುಲಿಂಗನ ಪವಿತ್ರ ಪಾದಕ್ಕೂ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಹಾಗೂ ಯಾವ
ಸಲ್ಲಿಸುತ್ತ ಯಾರಿಪ್ಪ?
ಮಲಕಾರ ಸಿದ್ಧನ ಅಮಸಿದ್ಧನ ಅವತಾರ, ಉರಿಗಣ್ಣ ಕಿರಿಜಾಡಿ ಹೊಳೆಯುವುದ ಬಂಗಾರ, ಕಲಿಯುಗದಲ್ಲಿ ಕೃಷ್ಣನ ಅವತಾರ, ನಂಬಿದ ಭಕ್ತರಿಗೆ ಆಗ್ಯಾನೋ ಸಾಕೀರ.
ಹೌದು.
ಹೆಂಡ ಸಿದ್ಧರೊಳಗ ಪುಂಡ ಮಲಕಾರ ಸಿದ್ಧ, ಉಮದಿ ಮಲಕಾರ ಸಿದ್ಧನ ಪವಿತ್ರ ಪಾದಕ್ಕೂ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ಇಂದಿನ ದಿವಸ ಭಕ್ತರ ಮನೆಯಲ್ಲಿ ಆಗಮನ ಆಗಿರ್ತಕ್ಕಂಥ
ಸಲ್ಲಿಸುತ್ತ ಯಾರಿ? ಯಾರಿಪ್ಪ?
ನನ್ನ ಹುನ್ನೂರ ಬೀರ್ಸಿದ್ದ
ಹೌದು.
ಮತ್ತು ನಮ್ಮ ಲವ್ಗಿಯ
ಲೌಗಿ ಬೀರ್ ಬೀರ್
ಬೀರ್ಸಿದ್ದ ಈ ದೇವರುಗಳ ಮನೆಯೊಳಗ ಬರಮಾಡಿಕೊಂಡಂತ ಭಕ್ತಾದಿಗಳು ಇವತ್ತಿನ ದಿವಸ ಮುತ್ತಿನ ಗದಿಗೆ ಮೇಲೆ ಆಸನರಾಗಿರ್ತಕ್ಕಂಥ ಪರಮಾತ್ಮ ಸ್ವರೂಪಿ ನನ್ನ ಬೀರನ್ ಮುತ್ತನ ಪವಿತ್ರ ಪಾದಕ್ಕೂ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳುತ್ತಾ
ಯಾರಿಪ್ಪ? ಹೌದು. ಹೇಳುತ್ತಾ
ಇವತ್ತಿನ ದಿವಸ ನಮ್ಮ ಮುಮ್ಮೆಟ್ಟಿ ಗುಡ್ಡದ ಎಡಕ ಸಿದ್ಧಾಶ್ರಮನ ಕಟ್ಟಿ ಆಶ್ರಮದೊಳಗ ಹಣ್ಣು ಮತ್ತು ಜ್ಞಾನದ ಹೊಳೆಯನ್ನು ಹರಿಸಿರ್ತಕ್ಕಂಥ ಕವಿತಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಾಮರ್ಥ್ಯ ಉಳ್ಳಂತ ಮಾತನಾಡುವ ದೇವರು, ನಡೆದಾಡುವ ದೇವರು, ದಾಸೋಗಿ ಮೂರ್ತಿಗಳು, ಲಿಂಗೈಕ್ಯ ಪರಮ ಪೂಜ್ಯ ಸಿದ್ಧರತ್ನ ಶಿವಯೋಗಿ ಮದಗೊಂಡೇಶ್ವರ ಮಹಾರಾಜರ ಪಾದಕ್ಕೂ ಅನಂತ ಕೋಟಿ ನಮಸ್ಕಾರಗಳನ್ನು ಹೇಳುತ್ತಾ ಇವತ್ತಿನ ದಿವಸ
ಏನ್ ಮಾಡ್ಬೇಕತ್ರಿಪ್ಪ? ಕಟ್ಟಿ ಹೌದು. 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 ಶಿವಯೋಗಿ ಹೇಳುತ್ತಾ ಏನ್ ಮಾಡ್ಬೇಕತ್ತೀರಿ?
ಆ ಡೊಳ್ಳಿನ ಪದ ಇವತ್ತಿನ ದಿವಸ ಒಂದು ದೇವರ ಬರಮಾಡಿಕೊಂಡು ಡೊಳ್ಳಿನ ಪದವನ್ನು ಕೇಳಬೇಕನ್ನಂತ ಆತುರ ಇಟ್ಟುಕೊಂಡು ತನು ಮನ ಧನದಿಂದ ಇವತ್ತು ಪರಮಾತ್ಮನ ಸೇವೆ ಕೇಳಿಕೆ ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಕಲಾಭಿಮಾನಿಯರಿಗೂ, ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಮುದ್ದು ಮಕ್ಕಳಿಗೂ ಹಾಗೂ ನಮ್ಮ ಜೊತೆಗೂಡಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ನಮ್ಮ ಉಟಗಿ ಗ್ರಾಮದ ಕಲಾ ತಂಡಕ್ಕೂ, ನಮ್ಮ ಕೋಣಬಾಗಿ ಅಮಾವಾಸ್ಯೆ ಸಂಘದ ಪರವಾಗಿ ತಮಗೆಲ್ಲರಿಗೂ ಅನಂತ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ
ಕೊಂಡು ಇಟ್ಟುಕೊಂಡು ಎಲ್ಲ ಹೌದು, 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 ಇರ್ಲಿ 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 ಹೇಳಿ
ಇಂದಿನ ದಿವಸ
ಏನ್ ಮಾಡ್ಬೇಕತ್ತೀರಿ?
ಏನ್ ಮಾಡುವುದಂದ್ರೆ ಡೊಳ್ಳಿನ ಹಾಡ ಹಾಡ್ಬೇಕಾಗ್ಯದ.
ಹೌದು ಹೌದು.
ಆ ಹಾಡ ಹಾಡೋಗೋಸ್ಕರವಾಗಿ ಇವತ್ತಿನ ದಿವಸ
ಎರಡು ಸಂಘಗಳು ಕೂಡ್ಸ್ಯಾರ.
ಇಲ್ಲಿ ಕೂಡ್ಸ್ಯಾರ.
ಹೌದು.
ಇವತ್ತಿನ ದಿವಸ ಬಹಳ ಬಹು ಸುಂದರವಾಗಿ ಭೂತ ಸುಕೃತಾಚ ಜೋಡಿ ಮನುನ ವಿಠಲಿ ಅವಡಿ ಅಂದ್ರೆ ಇಂಥ ಡೊಳ್ಳಿನ ಹಾಡ ಕೇಳಬೇಕು, ದೇವರ ದರ್ಶನ ಸಿಗಬೇಕಾದ್ರೆ ಭೂಜನ್ಮದ ಪುಣ್ಯ ಇತ್ತಪ್ಪ ಅಂದ್ರೆ ಇಂಥ ಸತ್ಸಂಗ ಸೇವಾ ನಮಗೆ ಕೇಳಕ ಅಥವಾ ಮಾಡ್ಲಕ್ಕ ಸಿಗ್ತದ.
ಹಿಂಗಂದ್ರಿ ಅಪ್ಪ. ಹೌದು, ಹೌದು.
ಅದಕ್ಕ ಈ ಮಾನವ ಜನ್ಮ ಸಿಗುದೇ ದುರ್ಲಭ ಬಹುಲಾಭ ಅಂತ ಹೇಳಿ ಮಹಾತ್ಮರು ಹೇಳ್ಯಾರ.
ಸಿಕ್ಕರೆ ಹೌದು ಹೇಳ್ಯಾರ.
ಇಂದಿನ ದಿವಸ ಈಗ ಭಗವಂತನ ನಾಮ ಸ್ತೋತ್ರ ನಾವು ಹಾಡುವಂತ ಹಾಡಿನೊಳಗ, ಮಾತಾಡುವಂತ ಮಾತಿನೊಳಗ, ನುಡಿಸುವಂತ ವಾದ್ಯದೊಳಗೆ ಕೆಲವೊಂದು ಲೋಪದೋಷಾದಿಗಳೇನಾಗಿದ್ರು ಕೂಡ ಇವತ್ತಿನ ದಿವಸ ಕೋಣಬಾಗಿ ಕಲಾವಂತರು ಮತ್ತು ನಮ್ಮ ಉಟಗಿ ಗ್ರಾಮದ ಕಲಾವಂತರು, ಈ ಉಟ್ಗೆಯವರು ಕಾಣ್ಬೇಕವರು ಅಲ್ಲ, ಈ ಸ್ವತಃ ನಮ್ಮ ಮನಿ ಮಕ್ಕಳು ತಪ್ಪು ಮಾಡ್ಯಾವ ಅಂತ ಹೇಳಿ ತಿಳ್ಕೊಂಡು ತಪ್ಪನಂತದ ಬಾಜುಕಿಟ್ಟು ಒಪ್ಪಣಂತ ಸ್ವೀಕಾರ ಮಾಡಿದ ದೈವ ಕೈ ಮುಗಿದು ಕೇಳ್ಕೊತಾ ಇದೀವಿ.
ಹೌದು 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 ಹೌದು.
ಅದಕ್ಕ ಬರಾನ ಬರಾನ ನಮ್ಮ ಜಟ್ಟಾಪ್ ಮಾರಾಯರು ಹೇಳಿದ್ರಿ,
ಏನ್ ಹೇಳ್ಬೇಕತ್ತೀರಿ? ಏನ್ ಮಾಡಿದ್ರು? ಏನ್ ಹೇಳಿದ್ರು?
ನಾವು ಇಲ್ಲಿ ಬಹಳ ಸಲ ಬಂದಿದ್ದೆವು,
ಬಂದ ಕಾರ್ಯಕ್ರಮ ಕೊಟ್ಟಿದೀವು
ಕೊಟ್ಟಿದ್ದೆವು, ಲೆಕ್ಕ ಸಂಖ್ಯೆಗಳೇ ಇಲ್ಲ.
ಇಲ್ಲ, ಬಹಳ ಕೊಟ್ಟಿದೀವಿ ಕಾರ್ಯಕ್ರಮ,
ವಿಜುಗೌಡ್ರಿಗೆ ಬಹುಶಃ ಈ ಕಡೆ ಬಂದಾರಿಲ್ಲೋ ನಮಗ್ ಗೊತ್ತಿಲ್ಲ ಹೇಳಿದ್ರು.
ಗೊತ್ತಿಲ್ಲ ಅಂತ ಹೇಳಿದ್ರು. ಹೌದು.
ಯಾಕಂದ್ರೆ ಮಾರಾಯವ್ರ ನಿಮಗೊಂದು ಮಾತು ಹೇಳುದದ,
ಏನ್ರಿ ಹೇಳ್ರಲ್ಲ.
ನೀವು ಏಸು ಸಲ ಬಂದಿರೋ ಮುಖ್ಯ ಅಲ್ಲ ಇವತ್ತಿನ ದಿವಸ, ಏಸು ಸಲ ಬಂದಿದ್ದೇವೆ ಅನ್ನೋದು ಮುಖ್ಯ ಅಲ್ಲ, ಇವತ್ತಿನ ಬೀಜ ಬಿತ್ತಿ ಏನು ಬೆಳೆ ತೆಗೆದದ ಅದು ಬಹಳ ಮುಖ್ಯ ಅದ ಇವತ್ತಿನ ದಿವಸ.
ಹಾ ಹಾ ಹಾ. ಮುಖ್ಯ ಅಲ್ಲ, ಅದು ಮುಖ್ಯ. ಹೌದು ಹೌದು ಹೌದು.
ಯಾಕಂದ್ರೆ ಅವರು ಒಂದು ಪದ್ಯ ಹಾಡಿದ್ರು, ಉಟಗಿ ಯಂಕನಗೌಡ್ರನು 7 ನಂಬರ್ ಜಮೀನ 63 ಸರ್ವೆ ನಂಬರ್ ಅವ್ರು ಹೇಳಿದ್ರು.
ಏನ್ ಹಾಡಿದ್ರಿಪ್ಪ? ಜಮೀನಿತ್ತು, ಸರ್ವೆ ನಂಬರ್ ಹೇಳಿದ್ರಿ ನಿಮ್ಗೆಲ್ಲಾರು ಕೇಳಿಸಿರ್ಬೇಕ. ಹಾ
ಇದಕ್ಕೆಲ್ಲ ಲೆಕ್ಕ ಸಂಖ್ಯೆಗಳು ಬಂದರು ಮಾರಾಯರ, ನೀವು ಬಂದದಕ್ಕೆ ಲೆಕ್ಕ ಸಂಖ್ಯೆಗಳು ಯಾಕಿಲ್ಲ?
ಹಾ ಹಾ ಹಾ. ಅವಟ್ ಹೇಳ್ಬೇಕಾಗಿತ್ತಲ್ಲ,
ದೇವಾನ ದೇವತೆಗಳ ಕಾಲು ಹಿಡಿದ ಲೆಕ್ಕ ಸಂಖ್ಯೆಗಳದಾವು.
ಅದಾವಲ್ರಿ
ಅಂದಿನ ಹಿಡಿದು ಇಂದಿನವರೆಗೆ ಆ ಸೀಮಿ ಸರಂಡಿ ಸರ್ವೆ ನಂಬರ ಎಲ್ಲ ಹಾಡಿ ಹೇಳಿದ್ರಿ.
ಎಲ್ಲ ಹೇಳಿದ್ರಿ.
ಮತ್ ನೀವು ಬಂದದಕ್ಕೆ ಯಾಕ ಲೆಕ್ಕ ಸಂಖ್ಯೆ ಇಲ್ಲ?
ಇಲ್ಲ
ಅಟ್ಟ ಸಲ ಬಂದೀವಂದ್ರು.
ಬಂದಿದ್ರ ಹೇಳಿದ್ರಲ್ಲ.
ಹಾ, ಯಾಕಂದ್ರೆ ಇವತ್ ಏನು ಬಂದಿಲ್ಲ, ನಿಮ್ಕ ಹೆಚ್ಚಿನ ಪ್ರೇಮ ನಮ್ಮ ಕೋಣಬಾಗಿ ಮ್ಯಾಲಿನ ಮ್ಯಾಗ ಐತಿ ಇಲ್ಲಿ ಮಂದಿ.
ಹಾ ಹೌದು ಹೌದು ಹೌದು. ಅದಾರಿಪ್ಪ ಅಮಸಿದ್ರ ಭಕ್ತರು ಅದಾರ ಇಲ್ಲಿ ರಗಡ
ಹಾ, ಯಾಕಂತ ಎಲ್ಲ ಅಮಿಷದನ ಭಕ್ತರು ಇರ್ಲಿ, ಮಾಳಿಂಗರನ ಭಕ್ತರು ಇರ್ಲಿ, ಎಲ್ಲಾ ದೇವನೊಬ್ಬನೇ ನಾಮ ಹಲವತ್ತು ಜಟ್ಟಾಪ್ ಮಾರಾಯರು ಹೇಳ್ಯಾರ. ಈಗ
ಹೇಳ್ಯಾರ ಹೇಳ್ಯಾರ.
ಅದಕ್ಕೆ ಭಗವಂತ ಒಬ್ಬನೇ ಅದಾನ ಜಗತ್ತದೊಳಗ.
ಹೌದು ಹೌದು.
ಜಗತ್ತದೊಳಗ ದೇವರು ಒಬ್ಬನೇ ಅದಾನ. ಪೀರ್ ಪೈಗಂಬರ್ ಹೇಳಿದ್ರು, ಏಕ ಅಲ್ಲ ಹಜಾರ್ ನಾಮ.
ಏನ್ ಹೇಳಿದ್ರಿಪ್ಪ? ಹಜಾರ್ ನಾಮ. ಹೌದೌದು.
ಬಸವಣ್ಣವ್ರು ಏನ್ ಹೇಳಿದ್ರು?
ಏನ್ ಹೇಳಿದ್ರಿ?
ದೇವನೊಬ್ಬನ್ ನಾಮ ಹಲವು.
ಹೌದು.
ಅದಕ್ಕೆ ಜಗತ್ತದಾಗಿರುವಂತ ದೇವರು ಎಲ್ಲಿ ಹೋದ್ರು ಒಬ್ಬನೇ ಅದಾನ.
ಒಬ್ಬನೇ.
ಏನಾದ್ರೂ ಅವನು ಪರಮಾತ್ಮನ ಸೇವಾ ಇವತ್ತಿನ ದಿವಸ ಇಲ್ಲಿ ಮಾಡೋದದ.
ಮಾಡುದದ. ಹೌದು.
ಅದಕ್ಕ ಈಗೇನ್ ಬಹಳ ಮಾತಾಡಂಗಿಲ್ಲ.
ಹೌದು.
ನಮ್ಮ ಶ್ರೇಷ್ಠ ಕಲಾವಂತರು ಉಟಗಿ ಗ್ರಾಮದ ಜಟ್ಟಾಪ್ ಮಾರ ಹೇಳಿದ್ರು.
ಏನ್ ಹೇಳಿದ್ರಿ?
ಸರ್ಜೋಡಿ ಕಲಾವಂತರು ಬಂದಾರ ಕೋಣಬಾಗಿ ವಿಜುಗೌಡರು.
ಹೌದು.
ಆ ಯಾವ್ದೋ ಒಂದು ವಿಷಯ ಇಟ್ಟುಕೊಂಡು ದೈವದ ಅಪ್ಪಣೆ ಪಡ್ಕೊಂಡು ಆ ದೈವದ ಅಪ್ಪಣೆ ಪಡ್ಕೊಂಡು ಯಾವ್ದು ವಿಷಯ ಇಟ್ಟುಕೊಂಡು ಮಾತಾಡ್ತಾರ, ಮಾತಾಡಿ ಅನ್ನುವಂತ ಮಾತನ್ನು ಹೇಳ್ಯಾರ.
ಪಡ್ಕೊಂಡು ಏನು ಮಾತಾಡ್ತಾರ? ಹೇಳಿ.
ಆ ನಮ್ದೇನು ಅಭ್ಯಂತರ ಇಲ್ಲ, ಎಲ್ಲಾ ದೈವದವರು ಕೂಡಿಕೊಂಡು ಇಂಥ ವಿಷಯ ಮೇಲೆ ನೀವು ಚರ್ಚಾ ಮಾಡ್ಕೊತ ಹೋಗ್ರಿ ಅಂತೇಳಿ ದೈವದವರು ಅಪ್ಪಣೆ ಕೊಟ್ರಿ ಅಂದ್ರ ಆ ವಿಷಯ ಈಗ ಚಾಲು ಆಗ್ತದೆ.
ಕೂಡಿಕೊಂಡು ಮಾಡ್ರಿ. ಹೌದು. ಹೌದು ಹೌದು.
ಯಾರಾದ್ರೂ ನೀವು ಬಂದು ಹೇಳ್ತಿದ್ರೆ ಹೇಳ್ರಿ.
ಹೇಳ್ರಿ. ಮಾರಾಯನ ಕಡೆ ಕೂತು ಕೊಡ್ರಿ. ಅದು
ಮಂಥನ ಶ್ರೇಷ್ಠ ಅಂತ ಅದಕ್ಕೆ ಹೇಳ್ತಾರ.
ಮಂಥನ ಶ್ರೇಷ್ಠ.
ಇರ್ಲಿ, ಭಾಳ ತಲೆ ಕೆಡಿಸ್ಕೋಬೇಡ್ರಿ ಹಿರಿಯಾರ. ಇದ್ರಾಗ ಈಶಾಡ್ಯ ಇಲ್ರಿ.
ಹೌದೌದು.
ಚಿಂತನ ಮಂಥನ ಅಂದ್ರ ಇದು ಅದ್ರಾಗ ಈಶಾಡಿದ್ರೆ ಹೇಳಾಕ ಬರ್ತದ.
ಹೌದು.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲ ಇಲ್ಲ, ಸಾಹಿತ್ಯ ಎಲ್ಲರೂ ಇಲ್ಲ ಸರ್ವ.
ಹೌದು ಹೌದು ಹೌದು.
ಹಾ, ಯಾಕಂದ್ರೆ ಇವತ್ತಿನ ಒಂದು ಮೂರು ವಿಷಯಗಳು ಇಡ್ತೀನಿ ನಾ. ನೀವು ಅದ್ರೊಳಗೆ ಯಾವ್ದು ಬೇಕಾದ್ ಹೇಳಿ.
ಹೌದೌದು.
ನಮಗ್ ಬಂದದ್ದೇ ಮಾಡ್ಬೇಕಾಗ್ಯದ ಇವತ್ತಿನ ದಿವಸ. ಬರ್ಲಾರ್ದ ಮಾಡ್ತೀರಂದ್ರೆ ಬರುದಿಲ್ಲ.
ಬರುದಲ್ರಿ. ಹೌದು.
ಅದಕ್ಕೆ ಇವತ್ತಿನ ದಿವಸ ಒಂದು ಮೂರು ವಿಷಯ ಅವು ಜಟ್ಟಾಪ್ ಮಾರ್ಯಾರ ಹಿಡ್ಕೋರಿ ಅಥವಾ ದೈವದವ್ರು ಇಂಥದೇ ಬೆಳೆಸ್ರಿ ನೀವು ಹೇಳಿದ್ರೆ ಏನು ಅಭ್ಯಂತರ ಇಲ್ಲ.
ಹೌದು.
ಏನು ವಿಷಯ ಅಂತ ಕೇಳಿದ್ರ, ನಮ್ಮ ಪ್ರಪಂಚದೊಳಗೆ ಹಿಡ್ಕೊಂಡು ಪ್ರಪಂಚ ಅನುಕೂಲ ಆಗಿರ್ಬೇಕು, ಸಿದ್ಧಾಂತ ಇರ್ಬೇಕು, ದೃಷ್ಟಾಂತ ಇರ್ಬೇಕು, ತಿಳಿದಿರ್ಬೇಕು, ಎಲ್ಲ ನಮಗ್ ನಿಮ್ಗೆ ಅನುಭವಕ್ಕೆ ಬಂದಿರ್ಬೇಕು.
ಏನ್ರಿಪ್ಪ? ತಿಳಿದಿರ್ಬೇಕ ಮಂದಿ. ಹೌದು ಹೌದು.
ಹಂಗ ಮಾತಾಡೋದಪ್ಪ ಏನಂದ್ರ, ಈ ಜೀವನ ಮುಕ್ತನಾಗಬೇಕಾದ್ರ, ಜೀವನ ಮುಕ್ತ ಆಗ್ಬೇಕಂದ್ರ ಒಂದು ಮನುಷ್ಯನಿಗೆ ವಿಚಾರ, ವಿಚಾರದ ಮತ್ತು ಇನ್ನೊಂದು ವಿಶ್ವಾಸ.
ಏನ್ರಿಪ್ಪ? ಏನ್ ಬೇಕು? ವಿಚಾರ, ವಿಶ್ವಾಸ.
ಜಗತ್ತದೊಳಗೆ ನೀವು ವಿಚಾರ ಶ್ರೇಷ್ಠದೋ ನೀವು ವಿಶ್ವಾಸ ಶ್ರೇಷ್ಠದೋ ಒಂದು ವಿಷಯ.
ಶ್ರೇಷ್ಠ. ಒಂದು ವಿಷಯ ರೀ.
ಮೈ
ಹಾ, ಹಂಗೆ ಬಿಡ್ರಿ ಬಿಡ್ರಿ, ಈ ವಿಷಯ ಬಿಡ್ರಿ.
ಇನ್ನ ಯಾರಂದ್ರಲ್ಲ?
ಅವ್ರು ಹೇಳತ್ತಾರ ನೋಡ್ರಿ. ಹಾ
ಹಾ ಓಕೆ ಓಕೆ, ಹಾ ಠೀಕ್ ಅದ.
ಹಾ, ಆಯ್ತು, ಓಕೆ ಓಕೆ ಓಕೆ. ಹಾ, ಹಿಂಗ ಹೇಳ್ರಿ ನಮಗ.
ಹಾ, ಏನಂತಾರ ಹಿರಿಯರು?
ಏನಂತಾರ್ರಿಪ್ಪ?
ಮಣಿಗೆ ಬಂದ ಸಸಿ, ಮನ್ಯಾಗಿದ್ದ ಅತ್ತಿ.
ಹಾ, ಸಸಿ ಅತ್ತಿ ಶ್ರೇಷ್ಠ.
ಏನ್ ಅತ್ತಿ ಶ್ರೇಷ್ಠದಾಳು ಏನು ಸಸಿ ಶ್ರೇಷ್ಠದಾಳು ಅನ್ನುವಂತ ವಿಷಯ ಇವತ್ತಿನ ದಿವಸ ನಡೆಸ್ರಿ ಅನ್ನುವಂತ ಮಾತನ್ನ ಹೇಳ್ಯಾರ.
ಏನ್ ಸಸಿ ಶ್ರೇಷ್ಠ ಅದಾವ? ಹೌದೌದು. ನಮ್ಮ ಕಲಾವಿದರು ಹೇಳಿದ್ರಿಪ್ಪ. ಹೌದೌದು.
ಅದಕ್ಕೆ ಇರ್ಲಿ, ಏನ್ ಅಭ್ಯಂತರ ಇಲ್ಲ.
ಹಾ,
ಈಗ ಒಂದು ಖ್ಯಾಲಿ ಹಾಡ್ತೇವ್ ನಾವು.
ಹಾಡಿ.
ಖ್ಯಾಲಿ ಹಾಡಿ
ನಮ್ದು ಒಂಟಿ ಅದ್ರಿಪ್ಪ.
ಹಾಡಂಗಿಲ್ರಿ. ಹ್ಞೂ ರೀ.
ಮತ್ತೆ ನೀವು ಅಮೋಘಸಿದ್ಧನ ಮಾರ್ಗೆ ಬಳಸುದ್ರಿ, ಅವ್ರ ಬೇರೆದವ್ರ ಮಾರ್ಗೆ ಬಳಸುದ್ರಿ.
ಹ್ಞೂ.